ಹರೇ ಶ್ರೀನಿವಾಸ. ಜಯತೀರ್ಥರ ಆರಾಧನೆ ಪ್ರಯುಕ್ತ ಅವರದೇ ಒಂದು ಗೀತೆ. ಅಕ್ಷೋಭ್ಯರತನಯ ಅಕ್ಷೋಭ್ಯರತನಯ ದಯದಿ ಪಾಲಿಸೋ ಜಯತೀರ್ಥರಾಯ ಜಯತೀರ್ಥರಾಯ ಅಕ್ಷೋಭ್ಯರತನಯ ದಯದಿ ಪಾಲಿಸೋ ಜಯತೀರ್ಥರಾಯ ಜಯತೀರ್ಥರಾಯ ಜಯತೀರ್ಥರಾಯ. ಅತ್ಯಂತ ಹರುಷದಿ ಎತ್ತಾಗಿರುತ್ತಿರಲು ಆನಂದ ತೀರ್ಥರು ನಿತ್ಯ ಪಠಿಸುವ ಪುಸ್ತಕ ಹೊತ್ತಿರಲು ಗುರುರಾಯರು ಪೇಳಿದ ತತ್ವಗ್ರಂಥವನ್ನೇ ಕಿವಿಯಲ್ಲಿ ಕೇಳುತ್ತಲೀ ತಲೆಯ ತೂಗುತ್ತಲೀ ಮತ್ತೆ ಪುಟ್ಟಿದೋ ಮಂಗಳವೇಡಿಯಲಿ ಅತಿಮತಿವಂತರಲ್ಲಿ ದಯದಿ ಪಾಲಿಸೋ ಜಯತೀರ್ಥರಾಯ ಜಯತೀರ್ಥರಾಯ ಜಯತೀರ್ಥರಾಯ. ದೇಶಪಾಂಡೆಯವರ ಕೂಸಾಗಿ ಜನಿಸಿ ಘನರಾಹುತನೆನಿಸಿ ದೇಶ ದೇಶದಳು ಸೈನ್ಯವನ್ನೇ ಚಲಿಸಿ ಹಣವನ್ನೇ ಗಳಿಸಿ ವಾಸುಕಿ ಎಂಬೋ ಗುರುತನೆ ತಪ್ಪಿಸಿ ನದಿಗೆ ನೀರಡಿಸಿ ಶೀಶನಾಜ್ಞೆಯಂ ಇವರನ್ನೇ ಕರೆತರಿಸಿ ಶಿಖಿಸೂತ್ರವ ತೆಗೆಸಿ ದಯದಿ ಪಾಲಿಸೋ ಜಯತೀರ್ಥರಾಯ ಜಯತೀರ್ಥರಾಯ ಜಯತೀರ್ಥರಾಯ. ಹಿಂಡು ಹಿಂಡು ಜನ ಅಂಡೆಲೆಯುತ ಬಂದು ಅಕ್ಷೋಭ್ಯರ ತೀರ್ಥರ ಕಂಡು ಭೇಟಿ ಮಾಡುತ್ತಲೇ ನಿಂದು ದೊಂಡರ ರಘುನಾಥನ ಹೆಂಡತಿ ಗಂಡನ ಕೂಡಿಸಬೇಕೆಂದು ಸುಮ್ಮನೆ ಕರೆತಂದು ಪ್ರಚಂಡ ಸರ್ಪದ ರೂಪವ ತಾಳ್ದಂದು ಭಯಪಟ್ಟರುವರೆಂದು ದಯದಿ ಪಾಲಿಸೋ ಜಯತೀರ್ಥರಾಯ ಜಯತೀರ್ಥರಾಯ ಜಯತೀರ್ಥರಾಯ. ಮಧ್ವಶಾಸ್ತ್ರಗಳ ಉದ್ಧರಿಸುತ್ತಲದಕ್ಕೆ ಟೀಕೆಯನ್ನೇ ಮಾಡಿ ವಿದ್ವಜ್ಜನರಿಗೆ ತಿದ್ದಿಯ ಪೇಳುತ್ತಲೀ ನಾನಾ ಬಗೆಯಲ್ಲಿ ಪದ್ಧತಿ ತಿಳಿಸಿದ ಗುರುರಾಯರು ನೀವು ಯತಿವರ ಸುರದೇನು ಅದ್ವೈತರ ಗುರು ವಿದ್ಯಾರಣ್ಯರ ಗೆದ್ದ ಸಿಂಹ ನೀವು ದಯದಿ ಪಾಲಿಸೋ ಜಯತೀರ್ಥರಾಯ ಜಯತೀರ್ಥರಾಯ ಜಯತೀರ್ಥರಾಯ. ಆಷಾಢ ಬಹುಳ ಪಂಚಮಿಯು ಬರುತ್ತ ಕಳೆ ಬರವನೆ ಬಿಡುತ್ತ ವ್ಯಾಸ ವಿಠ್ಠಲನ ಪಾದದಲೇ ನಿರುತ ಮಳಖೇಡದಿ ನಿರುತ ವಾಸಿಪ ಹಾವಿನ ತೆರದಳು ಪ್ರಖ್ಯಾತ ನಿಜ ಗುಣಗಣನೀತ ಬೇಸರದಲೆ ಕೊಂಡಾಡಿದರೆ ನಿತ್ಯ ಇಷ್ಟಾರ್ಥವನೀತ ದಯದಿ ಪಾಲಿಸು ಜಯತೀರ್ಥರಾಯ ಜಯತೀರ್ಥರಾಯ ಅಕ್ಷೋಭ್ಯರತನಯ ದಯದಿ ಪಾಲಿಸೋ ಜಯತೀರ್ಥರಾಯ ಜಯತೀರ್ಥರಾಯ ಜಯತೀರ್ಥರಾಯ.